ನಿಮ್ಮಂತ ಬಂಡ ಅಧಿಕಾರಿಗಳು ಕೆಲಸ ಮಾಡಲ್ಲ ಅಂತ ಬಂದಿರೋದು ನಾವಿಲ್ಲಿ. ನೀವು ಬಂಡೆ ತೋಗಿದ್ದೀರಾ, ಸರ್ಕಾರ ಕೆಲಸ ಗಿಂಬಳ ಎಡಕ್ಕೆ ಬರೋದು ನೀವು, ಇನ್ನೇನು ಕೆಲಸ ಮಾಡಕ್ ಬರೋದಿಲ್ಲ. ಹಂಗಾಗಿ ತೆಗ್ಸಿ. ನಾವು ಅಲ್ಲಿಂದ ಬಂದಿರೋದು ಸಾರ್ವಜನಿಕರ ಕೆಲಸ ಮಾಡೋದಕ್ಕೆ. ನಮ್ಮ ಮನೆಗೆ ನನ್ನ ಮಗನಿಗೆ ಕೆಲಸ ಮಾಡಕ್ ಬಂದಿಲ್ಲ ನಾನು. ಪ್ರೈವೇಟ್ ಸ್ಕೂಲ್ಗಳು ನಾಯಿ ಕೊಡೆಗಳ ತರ ಇದ್ದಾವೆ, ಅದನ್ನ ಕಂಟ್ರೋಲ್ ಅಲ್ಲಿ ಇಟ್ಕೊಂಡಿಲ್ಲ. ಒಂದು ಡಿ ಡಿ ಪಿ, ಒಂದು ಇವರು ಯಾರು B O, ಇಂಥ ವ್ಯವಸ್ಥೆದಲ್ಲಿ ನಾವು ಬದುಕ್ತಾ ಇದ್ದೀರಿ.
B O
ನಾಚಿಕೆ ಆಗ್ಬೇಕು. ಈ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಟಾಯ್ಲೆಟ್ಗಳಿಲ್ಲ, ಅಲ್ಲಿ ಕಿತ್ತೋಗಿರೋ ಗೋಡೆಗಳು, ಕಿತ್ತೋಗಿರೋ ಸೀಟುಗಳು. ನಿಮಗೆ ಸ್ವಚ್ಛವಾಗಿರುವ ಟೇಬಲ್, ಒಂದು ಕಾರು, ಒಂದು ಫ್ಯಾನು, ಒಂದು ಎಲ್ಲ. ಎರಡೆರಡು ಫ್ಯಾನು ಸ್ವಾಮಿ ನಿಮ್ಗೆ. ನಿಮ್ಮಂತ ಬಂಡ ಅಧಿಕಾರಿಗಳು ಕೆಲಸ ಮಾಡಲ್ಲ ಅಂತ ಬಂದಿರೋದು ನಾವಿಲ್ಲಿ. ನೀವು ಬಂಡೆ ತೋಗಿದ್ದೀರಾ, ಸರ್ಕಾರ ಕೆಲಸ ಗಿಂಬಳ ಎಡಕ್ಕೆ ಬರೋದು ನೀವು, ಇನ್ನೇನು ಕೆಲಸ ಮಾಡಕ್ ಬರೋದಿಲ್ಲ. ಹಂಗಾಗಿ ತೆಗ್ಸಿ. ನಾವು ಅಲ್ಲಿಂದ ಬಂದಿರೋದು ಸಾರ್ವಜನಿಕರ ಕೆಲಸ ಮಾಡೋದಕ್ಕೆ. ನಮ್ಮ ಮನೆಗೆ ನನ್ನ ಮಗನಿಗೆ ಕೆಲಸ ಮಾಡಕ್ ಬಂದಿಲ್ಲ ನಾನು. ಪ್ರೈವೇಟ್ ಸ್ಕೂಲ್ಗಳು ನಾಯಿ ಕೊಡೆಗಳ ತರ ಇದ್ದಾವೆ, ಅದನ್ನ ಕಂಟ್ರೋಲ್ ಅಲ್ಲಿ ಇಟ್ಕೊಂಡಿಲ್ಲ. ಒಂದು ಡಿ ಡಿ ಪಿ, ಒಂದು ಇವರು ಯಾರು B O, ಇಂಥ ವ್ಯವಸ್ಥೆದಲ್ಲಿ ನಾವು ಬದುಕ್ತಾ ಇದ್ದೀರಿ.
B O.
ನಾಚಿಕೆ ಆಗ್ಬೇಕು. ಈ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಟಾಯ್ಲೆಟ್ಗಳಿಲ್ಲ, ಅಲ್ಲಿ ಕಿತ್ತೋಗಿರೋ ಗೋಡೆಗಳು, ಕಿತ್ತೋಗಿರೋ ಸೀಟುಗಳು. ನಿಮಗೆ ಸ್ವಚ್ಛವಾಗಿರುವ ಟೇಬಲ್, ಒಂದು ಕಾರು, ಒಂದು ಫ್ಯಾನು, ಒಂದು ಎಲ್ಲ. ಎರಡೆರಡು ಫ್ಯಾನು ಸ್ವಾಮಿ ನಿಮ್ಗೆ. ಎರಡೆರಡು ಫ್ಯಾನು, ಇಪ್ಪತ್ತು ಇಪ್ಪತ್ತು.